Be part of
ತಮ್ಮ ಆಪ್ತ ತಮ್ಮ ಆಪ್ತರಾದ ಕೆ ಎನ್ ರಾಜಣ್ಣ ಅವರು ಅಧಿವೇಶನದಲ್ಲಿ ನಿಂತ್ಕೊಂಡು ಒಂದು ಫ್ಲೋರ್ ಆಫ್ the house ನಲವತ್ತೆಂಟು ಜನರ ವಿಡಿಯೋಗಳಾಗಿದ್ದಾವೆ, ರಾಜ್ಯದ ನಾಯಕರು ರಾಷ್ಟ್ರಮಟ್ಟದ ನಾಯಕರದ್ದು ಅಂತ ಹೇಳಿದ್ದಾರೆ ಸರ್. ಹಂಗಿದ್ದ ಮೇಲೆ ಇದನ್ನು ಚರ್ಚೆ ಮಾಡೋದು ಬೇಡ ಅಂತೀರಾ? ಅವ್ರ ಮಗ ಹೋಗಿ ನನ್ನ ಕೊಲೆ ಪ್ರಯತ್ನ ಅಂತ ಕಂಪ್ಲೇಂಟ್ ಕೊಟ್ಟರೆ ಅದರಲ್ಲಿ ಒಂದು ಪ್ಯಾರಾಗ್ರಾಫ್ನಲ್ಲಿ ಬರೀತಾರೆ, ನಾನು ಸಿದ್ದರಾಮ ನಾನು ನನ್ನ ತಂದೆ ಸಿದ್ದರಾಮಯ್ಯನವರಿಗೆ ಆತ್ಮೀಯರು ಅನ್ನೋ ಕಾರಣಕ್ಕಾಗಿ ನಮ್ಮನ್ನು ರಾಜಕೀಯವಾಗಿ ಮುಗಿಸೋದಕ್ಕೆ ಶತಾಯಗತಾಯ ಮುಗಿಸೋದಕ್ಕೆ ಸಂಚು ನಡೀತಾ ಇದೆ ಅಂತ ಕಂಪ್ಲೇಂಟ್ನಲ್ಲಿ ಬರೆದು ಕೊಡ್ತಾರೆ.
ಅದು ಅವರಿಗೆ ಅವ್ರ ಕಂಪ್ಲೇಂಟ್ನಲ್ಲಿ ಅವ್ರ ಜೊತೆ ಏನಾಗಿದೆ, ಅವರು ಫ್ರೀ ಇದ್ದಾರೆ, ಅದನ್ನು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಯಾರು ರಾಜಣ್ಣವ್ರ ಮಗ ಮರ್ಡರ್ ಆಗಿ ಮಾಡ್ಬೇಕು ಬಂದಿದ್ರು, ಏನೇನೋ ಸಮ್ ಸಮ್ ಆಡಿಯೋಸ್ ವೀಡಿಯೋಸ್ ಏನೇನೋ ಕೂಡ ಇದೆ.
ಎಸ್,
ಅದು ಎನ್ಕ್ವೈರಿ ಹಾಕಿ ಯಾರನ್ನ ಮರ್ಡರ್ ಮಾಡೋಕೆ ಬಂದಾಗ ಅಂತೇಳಿ. ಇದು ಹನಿ ಟ್ರ್ಯಾಪ್ ಇದೇನಿದೆ ಅಲ್ಲ, ಇದು this is spoiling the name of Karnataka. ಮಾಡೋರ್ದು ತಪ್ಪು, ಅದು ಯಾರು ಯಾರು ಪ್ರೊಡ್ಯೂಸರ್ ಯಾರಿದಾರ ಅದು ತಪ್ಪು, ಡೈರೆಕ್ಟರ್ ಯಾರಿದಾರ ಅದು ತಪ್ಪು, ಆ್ಯಕ್ಟರ್ಸ್ದು ತಪ್ಪು, ಎಲ್ಲರದು ತಪ್ಪು ಇದರಲ್ಲಿ. ಬಟ್ ಇದು ಭಾಳ ಕೆಟ್ಟ, ಇದು ಯಾರನ್ನ ಟ್ರ್ಯಾಪ್ ಮಾಡಿ ಅವ್ರನ್ನ ಪೊಲಿಟಿಕಲ್ನ ಮುಗಿಸ್ತೀವಿ ಅಂಥೇಳಿ this is wrong thing. ಇದು ಸುಪ್ರೀಂ ಕೋರ್ಟ್ನವ್ರು ಮೊನ್ನೆ ರಿಜೆಕ್ಟ್ ಮಾಡಿ ಒಗ್ದಿದ್ದಾರಲ್ಲ, ಅವ್ರಿಗೂ ಬೇಸರ ಆಗಿ ಇಂಥದ್ದೆಲ್ಲ we don't want to entertain this nonsense ಅಂತೇಳಿ, ತಾವು we don't want to enter this nonsense ಅಂತ ನೀವು ಮಾಧ್ಯಮದವರು ಸ್ವಲ್ಪ ಅದನ್ನು ಒಗೆದ್ಬಿಡಿ, things will go all right.
Video ಹೊರಗೆ ಬಂದಾಗ ನೋಡ್ಕೊಳ್ಳೋಣಂತೆ.
See, ಅದೇ ಹೇಳ್ತಾರೆ ವಿಡಿಯೋನೂ ಎಷ್ಟು ಸತ್ಯ ಸತ್ಯ ಅಂತ ಗೊತ್ತಿಲ್ಲ. ನಾನು ಹೇಳ್ತೀನಲ್ಲ, ಈಗ ಒಂದು ವಿಡಿಯೋ ಅದನ್ನು ಈಗ we can create a video, ಬಿಟ್ಟ ಮೇಲೆ ಅನಿಸ್ತದೆ ಹೌದಪ್ಪ ಇದು ಇಂಥವುದೇ ಅಂತಾರೆ. By the time it is proven wrong ಇದು ಆಗುತ್ತೆ. You can't believe it. ನಾನು ನೋಡ್ತಿರ್ತೀನಿ, ನನಗೆ ನಾನು I have seen all those things, ನಾನು ನೋಡಿದ್ದೀನಿ ಅನ್ನೋ ಭಾಳಷ್ಟು. You cannot make a difference. ಇವರೇ ಇರ್ಬೋದಪ್ಪ, ಇವರೇ ಮಾಡಿರಬೇಕು ಇದನ್ನು, ನಮ್ಮನ್ನ ಏನೋ ಹ್ಯಾಂಗ್ ಮಾಡಿಬಿಡ್ತೀರಾ ನೀವು, ಮುಂದೆ ಅದು ಪ್ರೂವನ್ ರಾಂಗ್ ಆಗ್ತದೆ. ಇದು ಯಾರು ಕೂಡ ಆಗ್ಬೋದು, ಇವತ್ತು ನನ್ನ ಜೊತೆ ಆದ್ಮೇಲೆ ನಾಳೆ ನಿಮ್ಮ ಜೊತೆನೂ ಆಗ್ಬೋದು, ಉಳಿದವ್ರ ಜೊತೆನೂ ಆಗ್ಬೋದು.
ಆಗಿದೆ ಸರ್, ಆಗಿರೋದನ್ನು ಹೇಳ್ತಾ ಆಗಿದೆ ಅಂತ ಹೇಳ್ತಾ ಇದ್ದೀನಿ.
ಆ್ಯಂಡ್ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಾವೆಲ್ಲ ಇದೆಲ್ಲ ವಿಚಾರ ಮಾಡ್ತಾ ಇದ್ದೇವಲ್ಲ, ಅದೆಲ್ಲ this is both for good and bad and worst also.
ಓಕೆ.
ಒಳ್ಳೆಯದು ಆಗುತ್ತೆ, ಕೆಟ್ಟದ್ದು ಆಗುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.